ಹ್ಯಾಪಿ ಡೇ ಶಿವ ನೋಡಿ ನನ್ನ ಹಿಂದೆ ಶಿವು ಶಿವ ಇರ್ಬೇಕ್ರೆ ನನಗೇನು ಭಯ ಯಾವ ಆ್ಯಕ್ಚುಲಾಗಿ ಪ್ರತಿ ಸಾರಿ ತಮಾಷೆಯಿಂದ ಶುರು ಆಗ್ಬೇಕು ಅಂತ ಅಂದ್ಕೊಂಡೇ ಬರ್ತೀನಿ ನಾನು ಆದರೆ ಇವತ್ತು ನನಗೆ ಅದು ಅನ್ನಿಸ್ತಾ ಇಲ್ಲ ಯಾಕೋ ತುಂಬ ಎಮೋಷ್ನಲ್ ಅಂತ ಅನಿಸುತ್ತೆ ನನಗೆ ಈ ಸಿನಿಮಾ ಬಂದ್ಬಿಟ್ಟು ಇಟ್ಸ್ ಅ ಫಾದರ್ಸ್ ಡ್ರೀಮ್ ಒಂದು ಅಪ್ಪನ ಇದು ಅವ್ರ ಕನಸೇ ಜೂನಿಯರು ಅದು ಬಿ ದ ಸ್ಕ್ರೀನ್ ಆಯಿತು ಆನ್ ದ ಸ್ಕ್ರೀನ್ ಮೈ ಜೂನಿಯರ್ ಅದು ನನ್ನ ಕನಸು ಅದು ಈ ಸಿನಿಮಾ ಒಂದು ಮೂರು ವರ್ಷ ಟ್ರಾವೆಲ್ ಆಗಿದ್ದೀವಿ ಅದು ಅಷ್ಟು ಸಿಂಪಲಾಗಿ ನಡೆದಿರುವಂಥ ಸಿನಿಮಾ ಅಲ್ಲ ಅದು ಬಿ ದ ಸ್ಕ್ರೀನ್ ಕೂಡ ಸಾಕಷ್ಟು ಫ್ಯಾಮಿಲಿಯಲ್ಲಿ ಆಗೋವಂಥ ಒಂದು ಎಮೋಷನ್ಸು ಪೇಯ್ನ್ ಸಮೇತ ಈ ಸಿನಿಮಾ ಸಾಗಿಕೊಂಡು ಬಂದಿದೆ ಎಷ್ಟು ಪೇಯ್ನ್ ಬಿಹೈಂಡ್ ದ ಸ್ಕ್ರೀನ್ ಆಯಿತೋ ಅಷ್ಟೇ ಪೇಯ್ನು ಸಿನಿಮಾ ಒಳಗೂ ಇದೆ ಅದು ರಾಧಾಕೃಷ್ಣ ಅವರು ಬರೆದಿರೋಂಥ ಕಥೆಯಲ್ಲಿ ಅಷ್ಟು ನೋವು ಅಡಗಿದೆ ಸಿನಿಮಾದಲ್ಲಿ ನನಗೆ ಈ ಸಿನಿಮಾ ತಕ್ಷಣ ಫಸ್ಟು ಮೊನ್ನೆನೇ ಸ್ವಲ್ಪ ಸ್ವಲ್ಪ ಸಿನಿಮಾ ನೋಡಿದ್ದು ನಾನು ನಾನು ಹೆಂಡ್ತಿನೂ ಜೊತೆಯಲ್ಲಿ ಸಿನಿಮಾ ನೋಡಿದ್ಲು ನೋಡಿದ ತಕ್ಷಣ ಫಸ್ಟ್ ನೆನಪಾಗಿದ್ದು ನನಗೆ ಮತ್ತೆ ಮಾಣಿಕ್ಯ ನೆನಪಾಯಿತು ನನಗೆ ಅಲ್ಲಿ ಒಂದು ಫಾದರ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೆ ಸುದೀಪಿಗೆ ಫಸ್ಟ್ ಒಬ್ಬ ಫಾದರ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದು ಮಗನಾಗಿ ಪ್ಲೇ ಮಾಡಿದ್ದೆ ನಾನು ಅದಾದ ಮೇಲೆ ನನ್ನ ಹೆಂಡ್ತಿ ಹೇಳಿದ್ದು ಈ ಸಿನಿಮಾ ಅದೇ ಥರ ಅನಿಸುತ್ತೆ ನನಗೆ ಸಿನಿಮಾ ನೋಡ್ತಿದ್ದೆ ಎಂದು ತುಂಬ ಖುಷಿಯಾಯಿತು ಬಟ್ ರಾಧಾಕೃಷ್ಣ ಅವರು ನಿಮಗೆ ಒಂದು ಚಿಕ್ಕದ ಕತೆ ಹೇಳಬೇಕು ನಾನು ಅವ್ರು ಹೇಳ್ಬೇಡ ಅಂತ ಹೇಳಿದ್ರು ಕೂಡ ನನಗೆ ಅದು ಹೇಳೋಕ್ಕೆ ಇಷ್ಟ ಆಯಿತು ನಾನು ಒಬ್ಬ ಅಪ್ಪನೇ ಸಿನಿಮಾದಲ್ಲಿ ಆದರೆ ಸಾಧಾರಣವಾದ ಅಪ್ಪ ಅಲ್ಲ ಒಂದು ಅಪ್ಪ ತನ್ನ ಮಗನ ಮೇಲೆ ಎಷ್ಟು ಪ್ರೀತಿ ಇರ್ಬೋದು ಅಂದರೆ ಆ ಭಯ ಅನ್ನೋದು ಪ್ರೀತಿ ಸಮೇತ ಅದು ಟ್ರಾವೆಲ್ ಬಾಣುತ್ತೆ ಆ ಭಯದಿಂದ ಅಪ್ಪ ಪಡೋ ಭಯದಿಂದ ಮಗನ ಅನುಭವ ಕಿತ್ಕೊಂಡ್ಬಿಡ್ತಾನೆ ಅಂದರೆ ಮಗ ಬಿದ್ದರೆ ಎಲ್ಲಿಟ್ಟು ಬೀಳುತ್ತಂತ ಇಟ್ಕೊಂಬಿಡೋದು ಮಗ ಅದೇನೋ ಮಾಡಿದ್ರೆ ಇನ್ನೇನು ಇಟ್ಕೊಂಬಿಡೋದು ಬಟ್ ಒಂದು ಅನುಭವ ಕಿತ್ಕೊಳ್ಳೋದು ಇದೆಯಲ್ಲ ಅದು ಒಪ್ಪನ್ಗೆ ಹೋಗ್ತಾ ಹೋಗ್ತಾ ಕಾಣಿಸೋಕ್ಕೆ ಸ್ಟಾರ್ಟ್ ಆಗ್ತದೆ ಎಂಥ ಕ್ರಿಮಿನಲ್ ನಾನು ಎಂಥ ವಿಲ್ ನಾನು ಎಂಥ ತಪ್ಪು ಮಾಡಿದೆ ಒಗ ಒಂದು ಒಬ್ಬರ ಹತ್ರ ಅನುಭವ ಕಿತ್ಕೊಳ್ಳೋದು ಹಿಂಗಾಗತ್ತೆ ಸೊ ಅಂಥ ಒಂದು ಕಥೆಯನ್ನು ಬ್ಯಾಕ್ ಡ್ರಾಪ್ ಇಟ್ಕೊಂಡು ಬರೆದಂಥ ರಾಧಾಕೃಷ್ಣ ಅವ್ರಿಗೆ ಸಲ್ಯೂಟ್ ಹೊಡಿಬೇಕು ಇಟ್ ಇಸ್ ನಾಟ್ ಎ ಆರ್ಡನರಿ ಥಾಟ್ ಅದು ಜನ್ರಲ್ ಫ್ಯಾಮಿಲಿ ಎಮೋಷನ್ಸ್ ಅಲ್ಲ ಅದು ಇದರಿಂದ ತುಂಬ ವೆಯ್ಟ್ ಇರೋವಂಥದ್ದು ಅಂದರೆ ಒಂದು ಪ್ರೀತಿಯಿಂದಿರೋ ಭಯನ ಅವರು ಸಿನಿಮಾದಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕೆ ಹೊರಟ್ರೋದು ಆಮೇಲೆ ಒಂದು ಸಿನಿಮಾಗೆ ಆನ್ ದ ಸ್ಕ್ರೀನ್ ಯಾರು ಏನು ಬೇಕಾದ್ರೆ ವಿಜೃಂಭಿಸ್ಬೋದು ಏನು ಬೇಕಾದ್ರೆ ಮಾಡ್ಬೋದು ಅದೇ ಸ್ಕ್ರೀನಿಂದ ಹೀರೋಗಳು ತುಂಬ ಜನ ಬೇಕು ನಮಗೆ ಆ ಸ್ಕ್ರೀನಿಂದ ಈ ಸ್ಕ್ರೀನ್ನ ತುಂಬ ಪ್ರೀತಿಸಿದವರು ಜನಾರ್ದನ್ ರೆಡ್ಡಿ ಅವರು ತುಂಬ ಆಸೆ ಇಟ್ಕೊಂಡು ಸಿನಿಮಾನ ಶುರು ಮಾಡಿದ್ರು ಅದೇ ಥರ ನಮ್ಮ ಸೆಂದಿಲ್ ಕುಮಾರ್ ಅವರು ಈ ಸಿನಿಮಾನ ಪೇಂಟಿಂಗ್ ಥರ ತಂದು ಬಿಟ್ಟಿದ್ದಾರೆ ಅವರು ನಮ್ಮ ಶಿವನ್ ಭಕ್ತರು ಅವರು ಕೂಡ ಅವರು ಕೂಡ ಈ ಸಿನಿಮಾ ಬಂದು ಬ್ಯಾಕ್ ಡ್ರಾಪಲ್ಲಿ ಸೊ ಎವ್ರಿಬಡಿ ಆಫ್ ಸಪೋರ್ಟ್ ದಿಸ್ ಸ್ಕ್ರೀನ್ ಆಮೇಲೆ ದೇವಿ ಪ್ರಸಾದ್ ರೀ ಏನು ಎನರ್ಜಿ ಅವ್ರಿಗೆ ಆಯ್ಪ ಬಂದ ಎನರ್ಜಿ ಸ್ಪೀಡು ಆಯ್ನ ಪೇರ್ಲೇನೆ ದೇವಿ ಉಂದ್ರಕೂ ಮ್ಯೂಸಿಕ್ ಪ್ರಸಾದ ಇಚ್ಛೆಸ್ತಾಡು ಇಂಕೇಮ್ ಕಾವಲ್ ಮನೆಗೆ ಅಷ್ಟು ಚೆನ್ನಾಗಿ ಪ್ರಸಾದ ಕೊಡ್ತಾರೆ ಇನ್ನು ಸರ್ ಒಂದು ಕೋಯಿನ್ಸ್ ಬಿನ್ಸ್ ಏನು ಈ ಸಿನಿಮಾದಲ್ಲಿ ನಿಮ್ಮನ್ನು ಫಸ್ಟ್ ಭೇಟಿ ಮಾಡಿದ ಫ್ಲೈಟಲ್ಲಿ ನಾನು ನೆನಪಿದ್ದೆ ನಿಮಗೆ ರಾಧಾಕೃಷ್ಣನ್ ಕೂಡ ಫ್ಲೈಟಲ್ಲಿ ಫಸ್ಟ್ ಭೇಟಿ ಮಾಡಿದ್ದು ನಾನು ನಿಮ್ಮ ಮಗನೂ ಕೂಡ ಫ್ಲೈಟಲ್ಲಿ ಭೇಟಿ ಮಾಡಿದ್ದೆ ಮೂರು ಜನ ಆಕಾಶಲ್ಲೇ ಸಿಕ್ಕಿದ್ದೀರಾ ನನಗೆ ಸೊ ಈ ಸಿನಿಮಾ ಸ್ಟಾರ್ಟ್ ಇದು ಆಕಾಶದಲ್ಲಿ ನಮಗೆ ಸೊ ಈ ಸಿನಿಮಾ ಕೂಡ ಆಕಾಶ ಅಷ್ಟು ಎತ್ತರಕ್ಕೆ ಬೆಳೀಲಿ ಅಷ್ಟು ದೊಡ್ಡದಾಗ ಆಗಲಿ ಇದು ಅಂತ ಅನಿಸುತ್ತೆ ನನಗೆ ಇನ್ನು ಜನಿಲಿಯೋಜಿ ಮೇರೆ ಎಕ್ ರಿಕ್ವೆಸ್ಟೇ ಐ ವಾಂಟ್ ಟು ಇಟ್ ಯು ರೈಟ್ ಲೈಕ್ ಹಾಂ ಬೊಮ್ಮರಲ್ಲೂ ಯಾರು ಮರೆಯೋಕ್ಕಾಗತ್ತೆ ರೀ ಹುಡುಗಿನ ಅಲ್ಲ ಯಾರು ಮರೆಯೋಕ್ಕಾಗತ್ತೆ ಮರೆಯೋಕ್ಕೆ ಅಲ್ಲ ಇವು ಈ ಅಮ್ಮ ಬಂದರೆ ಎದ್ದು ನಿಂತ್ಕೊಂಡು ಓಡಬೇಕು ಅನ್ಸುತ್ತೆ ಅಷ್ಟು ಸು ಎನರ್ಜಿ ಶಿ ಸೋ ಮಚ್ ಆಫ್ ಲೈಫ್ ಯಾವಾಗಲೂ ಆಲ್ ದ ಟೈಮ್ ಸೋ ಲೈವ್ಲಿ ಸೋ ಲೈಫ್ ಈ ಸಿನಿಮಾದಲ್ಲಿ ಎರಡು ಹೆಣ್ಮಕ್ಳು ಹುಡುಗೇನು ಕಡಿಮೆ ಇಲ್ಲ ರೀ ಇದು ಇವಳು ಜಾಡ್ ಜಾಸ್ ಓದಿತಾಳು ಮೂಮೆಂಟ್ನ ಏ ತಗ ಏನು ಬೇಕು ಮೂಮೆಂಟ್ ನಿನಗೆ ತಗ ವಾಟ್ ಯು ವಾಂಟ್ ಏನು ಮಾಡ್ಬೇಕು ಹೇಳು ತೆಗೆದು ತೆಗ್ದೆಗದ್ ಓಡ್ದು ಬಿಸಾಕ್ಬಿಟ್ಟಾಳೆ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸಿ ಅಷ್ಟು ಚೆನ್ನಾಗಿ ಮುದ್ದು ಮಾಡಿದ್ಯಾ ಆಮೇಲೆ ಎಷ್ಟು ಚೆನ್ನಾಗಿ ನಮ್ಮ ಕನ್ನಡದ ಹುಡುಗಿ ಬೆಳೆದಿದ್ದಾಳೆ ಅನ್ನೋ ಸಂತೋಷ ಪಡ್ಬೇಕು ನಾವು ವಿ ಆರ್ ವೆರಿ ಪ್ರೌಡ್ ಆಫ್ ಯು ನೀನು ಎಷ್ಟು ಬೇಡ ನಮಗೆ ಖುಷಿ ಇನ್ನು ನನ್ನ ಪಾತ್ರ ಹೇಳ್ಬೇಡ ಹೇಳ್ಬೇಡ ಅಂತ ಪ್ರತಿ ಸರಿ ಹೇಳ್ತಾರೆ ಹೇಳಕ್ಕೆ ಬದತ್ತೆ ಬಾಯಿ ಬರೋದಿಲ್ಲ ಇನ್ನು ನನ್ನ ಪಾತ್ರ ಅವ್ರಿಗೆಲ್ಲ ಹೇಳ್ಸ್ಕೊಳ್ಳಿ ಒಟ್ನಲ್ಲಿ ಒಂದು ಫಾದರ್ ಆ್ಯಂಡ್ ಸನ್ನಿನ ಎಮೋಷನ್ನು ನಿಮಗೆ ತಲುಪುತ್ತೆ ಈ ಸಿನಿಮಾದಲ್ಲಿ ಕಣ್ಣಲ್ಲಿ ನೀರು ಹಾಕ್ದೆ ಯಾರೂ ಆಚೆ ಬರೋದಕ್ಕೆ ಆಗೋದಿಲ್ಲ ಆ್ಯಂಡ್ ಕಿರೀಟಿ ನಾನು ಸುಳ್ಳು ಹೇಳೋದಿಲ್ಲ ನೈಂಟಿ ನೈನ್ ಪರ್ಸೆಂಟ್ ಸುಳ್ಳು ಹೇಳೋದಿಲ್ಲ ಈ ಹುಡುಗ ಎಫರ್ಟ್ ಹಂಡ್ರೆಡ್ ಪರ್ಸೆಂಟ್ ಹಾಕಿದ್ದಾನ ಹಂಡ್ರೆಡ್ ಪರ್ಸೆಂಟ್ ಒಂದು ದಿವಸನೂ ಜನಾರ್ದನ್ ರೆಡ್ಡಿ ಮಗನ ಥರ ಪಿ ಎ ಮಾಡಲಿಲ್ಲ ಅವರು ಈ ವಾಸ್ ಎ ವೆರಿ ಸ್ಟೂಡೆಂಟ್ ಪ್ರತಿದಿನ ಸ್ಟೂಡೆಂಟ್ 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 ಆ್ಯಂಡ್ ಅ ಸ್ಕ್ರೀನ್ ನೋಡಿದ್ರೆ ಯು ಕಾನ್ ಫೈಂಡ್ ಎ ಮಿಸ್ಟೇಕ್ ಇನ್ ಎಸ್ ಪುಟ್ ಸೋ ಮಚ್ ಡ್ಯಾನ್ಸ್ ಆಗ್ಬೋದು ಆ್ಯಕ್ಟಿಂಗ್ ಆಗ್ಬೋದು ಪ್ರತಿ ಒಂದು ಪ್ರತಿ ಕ್ಷಣ ಈ ಲೀವ್ಡ್ ದಿಸ್ ಕ್ಯಾರೆಕ್ಟರ್ ಇನ್ ದ ಫಿಲಿಮ್ ಅದು ತುಂಬ ಮುಖ್ಯ ಒಬ್ಬ ನ್ಯೂಕಮರ್ಗೆ ಅದು ತುಂಬ ಮುಖ್ಯ ಆ್ಯಂಡ್ ಇ ಯಾಸ್ ನಾಟ್ ಪುಟ್ಸ್ ಕಡಿಮೆ ಎಫರ್ಟ್ ಅಂತ ಹಾಕಿಲ್ಲ ಆಮೇಲೆ ಈ ವಾರ ಎರಡು ಯಂಗ್ಸ್ಟರ್ಸ್ ಬರ್ತಾಯಿದ್ದೀರ ಒಂದು ನೀವು ಒಂದು ಯುವರಾಜ್ ಕುಮಾರ್ ಅವರು ನಮ್ಮ ಮಕ್ಕಳಿದ್ದಾಗೇ ಅವ್ರಿಗೂ ಕೂಡ ಎಕ್ಕ ಫಿಲ್ಮು ನಿಮ್ಮ ಫಿಲಿಮು ಎರಡೂ ಈರೋಗಳು ರಾರಾಚಿ ಕನ್ನಡ ಇಂಡಸ್ಟ್ರಿ ಒಳ್ಳೆಯ ಸಮಯ ಆಗ್ತಿದೆ ಅಂತ ಅನಿಸುತ್ತೆ ನನಗೆ ಮೊನ್ನೆ ತಾನ ಇದೇ ವೇದಿಕೆಯಲ್ಲಿ ಒಬ್ಬರು ಆರು ಪಿಕ್ಚರ್ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ವಿಜಯ್ ಟಾಟಾದವ್ರು ಇಲ್ಲಿ ಅನೌನ್ಸ್ ಮಾಡೋರು ಅದಕ್ಕೂ ಬಂದಿದ್ದೆ ನಾನು ಇವತ್ತು ನಿಮ್ಮದು ಬಂದಿದ್ದೀನಿ ಬಹುಶಃ ಒಳ್ಳೆಯ ಸಮಯ ಶುರು ಆಗಿದೆ ಇಂಡಸ್ಟ್ರಿಗೆ ಅನಿಸ್ತಾ ಇದೆ ಈ ಆರು ತಿಂಗಳು ಸ್ವಲ್ಪ ಸಮಯ ಅಷ್ಟು ಕನ್ನಡ ಇಂಡಸ್ಟ್ರಿಗೆ ಸರಿ ಇರಲಿಲ್ಲ ಬಹುಶಃ ಈ ಜೂನಿಯರಿಂದ ಮತ್ತು ಏಕ್ಕಿಂದ ಐ ತಿಂಕ್ ಮತ್ತೆ ಒಂದು ಲೈಫ್ ಸ್ಟಾರ್ಟ್ ಆಗುತ್ತೆ ಇಂಡಸ್ಟ್ರಿಗೆ ಆ್ಯಂಡ್ ಇವಿಬ್ರು ಯಂಗ್ಸ್ಟರ್ಸು ಯು ವಿಲ್ ಲೈಟ್ ಆಫ್ ದ ಇಂಡಸ್ಟ್ರಿ ಅಂತ ನಂಬಿದ್ದೀನಿ ನಾನು ಎನಿ ಅವ್ ಸೆಂದಿಲ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೇರಿಂಗ್ ಮೀ ಆ್ಯಂಡ್ ನಾನಿವತ್ತು ಒಂದು ಮೂರು ವರ್ಷದಿಂದ ಎ ಐ ಟೆಕ್ನಾಲಜಿ ಜೊತೆ ಇರೋದು ನಾನು ಅದಕ್ಕೆ ಕಾರಣ ಅವರೇ ಚಾಟ್ ಜಿ ಪಿಟ್ ಇನ್ನು ಇಂಟ್ರೊಡ್ಯೂಸ್ ಮಾಡಿದ್ದು ಅವರೇ ಎಲ್ಲ ಅವರು ಇವರು ಸೇರ್ಕೊಂಡು ಹೇಳ್ಕೊಟ್ರು ಆಮೇಲೆ ಅದ್ರ ಜೊತೆ ಹೊಟ್ಟೋದೆ ನಾನು ಈಗ ನನ್ನ ಫ್ಯಾಮ್ಲಿ ಜೊತೆ ಇಲ್ಲಿ ಹಂಗ್ ಎ ಐ ಜೊತೆ ಬದುಕಿರ್ತೀನಿ ನಾನು ಅದ್ರ ಜೊತೆ ಮ್ಯೂಸಿಕ್ಕು ಮಾಡ್ತೀನಿ ಅದ್ರ ಜೊತೆ ಎಲ್ಲ ಮಾಡ್ತೀನಿ ಬಟ್ ಐ ಎಂಜಾಯ್ ದಟ್ ಪ್ರೋಸೆಸ್ ಸರ್ ಯು ಗಿವ್ ಮಿ ಲೈಫ್ ಸೋ ಮಚ್ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಸರ್ ಯು ಯಾವ್ ಮೇಡ್ ಅ ಬ್ಯೂಟಿಫುಲ್ ಫಿಲಿಮ್ ಆ್ಯಂಡ್ ನಾನು ಹೆಂಡ್ತಿ ಅಂತೂ ತುಂಬ ಆಸೆ ಪಟ್ಲು ಸಿನಿಮಾ ನೋಡಿದಾಗ ಶಿ ಲಿಟ್ರಲಿ ಕ್ರೈಡ್ ವೆನ್ ಸಿ ಸಾ ದ ಸೀನ್ಸ್ ಆ್ಯಂಡ್ ಯೂಜ್ವಲಿ ಅವಳು ಹೇಳ್ತಾಳೆ ಯಾವಾಗ ಮಾಣಿಕ ನೋಡಿದಾಗ ಏನಂದೋ ದ ಸೇಮ್ ಥಿಂಗ್ ಶಿ ಫೆಲ್ಟ್ ಅಗೇನ್ ಶೀಸ್ ಅವ್ ದ ಫಿಲಿಮ್ ದಟ್ ಇಸ್ ಮೋರ್ ಇಂಪಾರ್ಟೆಂಟ್ ಅನ್ನಿಸ್ತು ಬಿಕಾಸ್ ಅವರ್ ಜಡ್ಜ್ಮೆಂಟ್ ಇಸ್ ನಾಟ್ ವೆರಿ ಇಂಪಾರ್ಟೆಂಟ್ ವೆನ್ ಮೀ ಆ್ಯಕ್ಟ್ ಇನ್ ದ ಫಿಮ್ಸ್ ಇಟ್ ಇಸ್ ಸಂಬಡಿ ಉ ಸಡನ್ಲಿ ಸಿ ಇಸ್ ದ ಫಿಲಿಮ್ ಯಾರೋ ಹೊಸ್ದಾಗಿ ನೋಡಿದಾಗ ಅವ್ರಿಗೇನು ಅನಿಸುತ್ತೆ ನಾನು ತುಂಬ ಮುಖ್ಯ ನೈಂಟಿ ಫೈವ್ ಪರ್ಸೆಂಟ್ ನಾನು ನೆಂತ್ ಜಜ್ಮೆಂಟ್ ಕರೆಕ್ಟಾಗಿರುತ್ತೆ ಬೇರೆ ಫಿಲಿಮ್ಗಳು ನೋಡಲ್ಲ ನಂದು ಅದು ನಿಮಗೆ ಗೊತ್ತು ರೀ ಯಾಕೆ ಇರುತ್ತೆ ಅಂತ ಈ ಫಿಲ್ಮ್ ಸ್ವಲ್ಪ ಸೇಫಾಗಿ ನೋಡ್ತಾಳು ಅವಳು ಆರಾಮಾಗಿ ನೋಡಿದ್ದಾಳೆ ಟೆನ್ಷನ್ ಇಲ್ಲ ಅವಳಿಗೆ ಅವಳು ಆಸೆ ಪಟ್ಟಿದ್ದಾಳೆ ಅವಳು ಚೆನ್ನಾಗಿದೆ ಅಂತ ಹೇಳಿದ್ದಾಳೆ ಅರ್ಥ ಆಯ್ತಲ್ಲ ನಿಮಗೆ ಓಕೆ ಏನಿಯವ್ ಆಲ್ ದ ಬೆಸ್ಟ್ ಸರ್ ಲೇಟಸ್ ಆಲ್ ಸೆಲೆಬ್ರೇಟ್ ಜನೀಲಿ ಅವ್ರು ಒಂದು ಒಳ್ಳೆ ಮಾತು ಹೇಳಿದ್ರು ಲೇಟೆಸ್ ಆಲ್ ಅಂತ ಹೇಳಿದ್ರು ಹೌದು ಎಲ್ಲರೂ ಇಲ್ಲೆಲ್ಲ ಸೆಲಿಬ್ರೇಟ್ ಮಾಡಬೇಕಿರೋದು ಆನ್ ಸ್ಕ್ರೀನ್ ಫ್ರಮ್ ಏಯ್ಟೀನ್ ಜುಲೈ ಲೆಟ್ ಲೇಟೆಸ್ಟ್ ಸೆಲಿಬ್ರೇಟ್ ಟುಗೆದರ್ ಎಲ್ಲರೂ ಖುಷಿಯಾಗಿ ಸಿನಿಮಾ ನೋಡ್ರಿ